ವಾ, ನಾನು ಮಾಡಿರೋ ಪ್ಲಾನ್ ಚೆನ್ನಾಗಿ ವರ್ಕೌಟ್ ಆಗೈತೆ. <laughs> ಕದಲ್ಸಿಲ್ಲ ಅವ್ರು ನೆನ್ನೆಯಿಂದ ಇದನ್ನ. ಪೆದ್ದ ಮುಂಡೆವು, ನಾನೇ ತಂದಿದ್ನೆಲ್ಲ ರಾತ್ರಿ ಇಟ್ಟಿರೋದು ಅಂತ ಗೊತ್ತಿಲ್ಲ ಇವಕ್ಕೆ. ಹಿಂಗೆ ಮಾಡಿ ಊರವ್ರ ಮನೆ ಮುಂದೆ ಎಲ್ಲ ಈ ಥರ ಗೊಂಬೆ ಚಿತ್ರ ಎಲ್ಲ ಇಟ್ಬಿಟ್ರೆ ಆಮೇಲೆ ಕೇಳ್ತಾರೆ ಹೋದಾಗ ಏನು ಮಾಡೋದು ಅಂತ. ನಾನು ಹಿಂಗೆ ಗೊತ್ತು, ಸ್ವಾಮೀಜಿ ಗೊತ್ತು ಅಂತ ಹೇಳಿದ್ರೆ ಅವನಿಗೆ ಅರ್ಧ ಕಾಸು ಆಗ್ತದೆ, ನನ್ಗೆ ಅರ್ಧ ಕಾಸು ಆಗ್ತದೆ. ಈ ಗುಗ್ಗುಗಳಿಗೆಲ್ಲ ಅದೆಲ್ಲ ಗೊತ್ತಾಗುತ್ತಾ? ಇಲ್ಲ. <laughs> ಯಪ್ಪ, ಕೇಳಿಸ್ಕೊಂಡ್ರೆ ಕಷ್ಟ. ಕರಿಯೋಣ. ಏ ಲಕ್ಷ್ಮಕ್ಕ, ಲಕ್ಷ್ಮಕ್ಕ, ವೀಣಿ ಬರ್ರಿ ಇಲ್ಲಿ. ಓ, ಏನೇ ಜಯಮ್ಮ, ಬಂದ್ಬಿಟ್ಟಿದ್ಯಾ? ಏ ಲಕ್ಷ್ಮಕ್ಕ, ಸಾಯಂಕಾಲ ಹೋಗೋಣ ಬರ್ರಿ ಸ್ವಾಮೀಜಿ ತಕ್ಕೆ ಅಂತ ಹೇಳಿದ್ದೆ, ಮರ್ತೋದಾ? ಅಯ್ಯೋ, ನಾವ್ಯಾಕೆ ಮರಿತೀವಿ? ಹ್ಞೂ, ಎಲ್ಲ ರೆಡಿ ಮಾಡ್ಕೊಂತ ಇದ್ದು. ಬೇರ್ಬೇರ್ನೆ ಬರ್ರಿ, ಆ ಸ್ವಾಮೀಜಿ ಆಮೇಲೆ ಏನಾರ ಇಲ್ಲಾಂದ್ರೆ ಕಷ್ಟ. ಹ್ಞೂ, ಅಲ್ಲಿ ವಿಚಾರಿಸಿದ್ದೀನಿ, ಹಳ್ಳಿ ಕಟ್ಟೆ ಕೆಳಗಡೆ ಕುತ್ಕೊಂತಿದ್ದಾರಂತೆ. ಹ್ಞೂ, ಹೋಗ್ಬಿಟ್ಟು ಬರೋಣ. ಹ್ಞೂ ಜಯಮ್ಮ, ನಾನು ಅದಕ್ಕೆ ಮಕ್ಕಳನ್ನೆಲ್ಲ ಕರ್ಕೊಂಡೋಗಿ ನಮ್ಮ ಅಪ್ಪನ ಮನೇಲಿ ಬಿಟ್ಬಿಟ್ಟು ಬನ್ನಿ. ಹ್ಞೂ, ನಾನು ನಮ್ಮತ್ತೆ ಬರ್ತೀರಿ ಇವಾಗ. ಅದು ಯಾವಳು ಮಾಟ ಮಾಡಿಸೋಳು, ಆಳದ್ಲೋಡಿ ಆಳದ್ಲೋಳಿ ಬಾ. ಅಯ್ಯೋ ಬಿಡೆ, ಅದಕ್ಕೆಲ್ಲ ಏನಕ್ಕೆ ತಲೆ ಕೆಡ್ಸ್ಕೊಂತೀಯ? ಹ್ಞೂ, ಒಬ್ರು ಉದ್ಧಾರ ಆತಾರೆ ಅಂದರೆ ಅವ್ರನ್ನ ತುಳಿಯೋಕೆ ನೂರಾರು ಜನ ಇರ್ತಾರೆ, ಅದಕ್ಕೆಲ್ಲ ಏನಕ್ಕೆ ತಲೆ ಕೆಡ್ಸ್ಕೊಳೋದು? ಹೌದು, ಇದೆಲ್ಲ ಮುಟ್ಟಿಲ್ಲ ತಾನೇ ನೀವು? ಅಯ್ಯೋ, ಮುಟ್ಟೋದ ಅದ್ರ ಕಡೆ ದೃಷ್ಟಿಸಿ ನೋಡಿಲ್ಲ. ಹ್ಞೂ, ಒಳ್ಳೆ ಕೆಲಸ ಮಾಡಿದ್ರಿ. ಸ್ವಾಮೀಜಿ ಕೇಳೋಣ ಏನು ಮಾಡೋದು ಅಂತ. ಅಲ್ಲಿ ತನಕ ಮುಟ್ಟೋದು ಬೇಡ, ಯಪ್ಪ ಹೆಂಗೆ ಹೇಳ್ತಾರೋ ಹಂಗೆ ಮಾಡಿದ್ರೆ ಆಯ್ತು ಬನ್ನಿರಿ. ಕಾಸೆಲ್ಲ ರೆಡಿ ಮಾಡಿ ಮಡ್ಕೊಂಡಿದ್ರ ತಾನೇ? ಏನಂತವು ಯಾವ ಕಾಸಿತ್ತೆ, ನಾನು ಸೊಸೆ ಕೊಟ್ಲು, ಇವಾಗ ಅದನ್ನೇ ತಗೊಂಬರ್ತಾ ಇರೋದು. ಸೊಸೆದಾದ್ರೇನು ನಿಂದಾದ್ರೇನು ಎಲ್ಲದೂ ಕಾಸೇ ಅಲ್ಲ, ಬರ್ರಿ ಹೋಗೋಣ. ಹ್ಞೂ, ನಡಿ ನಡಿ ಹೋಗೋಣ. ದೇವ್ರ ದಯದಿಂದ ಎಲ್ಲ ಒಳ್ಳೇದಾದ್ರೆ ಸಾಕು, ನಡ್ರಿ ಬಿರ್ಬಿರ್ನ. ಬಾ, ನಾನಿಲ್ಲ, ನಾನಿದ್ದೀನಿ ಬಾ, ಒಳ್ಳೇದೇ ಆಗ್ತದ ಬಾ. ಹ್ಞೂ, ನಿನ್ನೆ ನಂಬಿದ್ದೀನಿ ನಡಿ. ಲಕ್ಷ್ಮಕ್ಕ ನೋಡು, ಅವರೇ ಕೊಳ್ಳೆಗಾಲ ಸ್ವಾಮಿಗಳು. ಬರೀ ಕವಡೆ ಹಾಕ್ಬಿಟ್ಟೆ ಶಾಸ್ತ್ರನೆಲ್ಲ ಹೇಳ್ಬಿಡ್ತಾರೆ ಗೊತ್ತಾ? ಇರು, ನಾನು ಹೋಗಿ ಮಾತಾಡ್ಕೊಂಬರ್ತೀನಿ. ಹ್ಞೂ ಸರಿ ಹೋಗು, ಆದಷ್ಟು ಸ್ವಲ್ಪ ಕಡಿಮೆ ಮಾಡಿಸು ಕಾಸನ್ನ, ಆಯಿತಾ? ಏ ಲಕ್ಷ್ಮಕ್ಕ, ಕಾಸು ಕಡಿಮೆ ತಕಂದ್ರೆ ಕೆಲಸನೂ ಹಂಗೆ ಮಾಡ್ಕೊಡ್ತಾರೆ. ಸುಮ್ಮನೆ ಇರು, ಅದೇನು 20,000ಕ್ಕೆ ಹಂಗಾಡ್ತೀಯ? ಕೆಲಸನೂ ಹಂಗೆ ಮಾಡ್ತಾರಲ್ಲ. ಹ್ಞೂ, ಬೇಡ ಹೋಗು, ಮಾತಾಡ್ಕೊಂಬರೋಗು. ಹ್ಞೂ ಸರಿ ಸರಿ, ಇಲ್ಲೇ ಇರ್ರಿ. ಸ್ವಾಮಿಗಳೇ, ನಾನು ಹೇಳ್ದಂಗೆ ಒಳ್ಳೆ ಗಿರಾಕಿನ ಹಿಡ್ಕೊಂಬಂದಿದ್ದೀನಿ. ಅವ್ರ ಮನೆ ಮುಂದೆ ರಂಗೋಲಿ ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಗೊಂಬೆ ಇಟ್ಬಿಟ್ಟು ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಬಿಟ್ಟು ಅವ್ರಿಗೆ ಭಯ ಪಡಿಸ್ಬಿಟ್ಟಿದ್ದೀನಿ. ಹ್ಞೂ, ನೀವು ಕೊಳ್ಳೆಗಾಲ ಸ್ವಾಮಿಗಳು ಅಂತ ಹೇಳ್ಬಿಟ್ಟು ಅವ್ರನ್ನ ನಂಬಿಸ್ಬಿಟ್ಟು ಕರ್ಕೊಂಬಂದಿದ್ದೀನಿ. 20,000ಕ್ಕೆ ಗೇರ್ ಹಾಕಿದ್ದೀನಿ. ಹ್ಞೂ, ನಂಗೆ 10,000 ನಿಮ್ಗೆ 10,000 ಆಯಿತಾ?
ಹೌದಾ ಜಯಮ್ಮ?
ಹ್ಞೂ ಅಂತೀನಿ.
ಓಹ್, ಪರವಾಗಿಲ್ಲ ಬಿಡು, ಹೆಂಗೋ ನೀನು ಕೇಳಿದ್ದಕ್ಕೂ ನಂಗೆ ಒಳ್ಳೆ ಲಾಭನೇ ಆತೈತೆ.
ನಿಮ್ಮ ಕೊಬ್ಬರಿಗೆ ಏನು ಲಾಭ, ನಂಗೂ ಆತ ಇಲ್ಲ ಲಾಭ. ಇವಾಗ ಅವ್ರು ಬರ್ತಾರೆ, ಅವ್ರ ಏನೇನು ಹೇಳ್ಬೇಕು ಎಲ್ಲ ಗೊತ್ತಲ್ಲ, ಎಲ್ಲ ಹೇಳ್ಬಿಟ್ಟು ಅವ್ರ ಹತ್ರ 20,000 ಕಾಸು ಇಸ್ಕೊಂಡು ಎಲ್ಲ ಸರಿ ಆಗ್ತದೆ ಹೋಗ್ರಿ ಅಂತ ಹೇಳ್ರಿ, ಆಯಿತಾ?
ಹ್ಞೂ ಸರಿ ಸರಿ ಜಯಮ್ಮ, ಕಳಿಸು.
ಅತ್ತೆ, ಆ ಜಯಮ್ಮನಕ್ಕೆ ಅಷ್ಟೊಂದು ಹತ್ರ ಹೋಗಿ ಮಾತಾಡ್ತಾಳಲ್ಲ, ಏನು ಮಾತಾಡ್ದ ಇದೆ? ಲೇ ವೀಣಾ, ಅವರು ಕೊಳ್ಳೆಗಾಲ ಸ್ವಾಮಿಗಳಂತೆ. ಹ್ಞೂ, ಏನೋ ಮಾತಾಡ್ತಾ ಇರ್ತಾಳೆ, ಸುಮ್ಮನೆ ಇರು, ಆಮೇಲೆ ಬಂದು ಹೇಳ್ತಾಳೆ ನಮ್ಕ. ಸರಿ, ಆ ಗುಗ್ಗುಗಳು ನಾವು ಕರ್ಕೊಂಬತ್ತೀನಿ, ನೀವೆಲ್ಲ ರೆಡಿ ಮಾಡ್ಕೊಳ್ರಿ ಮಾತಾಡಕ್ಕೆ.
ಹ್ಞೂ ಸರಿ ಸರಿ ಹೋಗಮ್ಮ.
ಲಕ್ಷ್ಮಕ್ಕ, ಏನಂತೆ ಅಮ್ಮಯ್ಯ, ಏನಂದರೆ? ಏನು ನಾನೆಲ್ಲ ಹೇಳಿದ್ದೀನಿ ಹಿಂಗೆ ಹಿಂಗೆ ಸ್ವಾಮಿಗಳೇ, ನಮ್ಮ ಪಾಪ ನಮ್ಮ ಲಕ್ಷ್ಮಕ್ಕ ತುಂಬ ಒಳ್ಳೆಯವಳು, ಅವ್ರ ಮನೆ ಮುಂದೆ ಯಾರೋ ಮಾಟ ಮಾಡಿಸ್ಬಿಟ್ಟವ್ರೆ, ಅದಕ್ಕೆ ಏನಾರು ಪರಿಹಾರ ಮಾಡಿಕೊಡ್ರಿ, ಅವ್ರೇನೋ ಅವ್ರ ಕೈಯಲ್ಲಿ ಇದ್ದಿದ್ದು ಕಾಸು ಕೊಡ್ತಾರೆ ಅಂತ ಹೇಳಿದ್ದೀನಿ. ಹ್ಞೂ ಅಂದವ್ರೆ. ಹ್ಞೂ ಹೋಗ್ರಿ ಮಾತಾಡ್ರಿ, ಆಮೇಲೆ ಅಮ್ಮ ಮಾತಾಡ್ಬಿಟ್ಟು ಕಾಸುಗಳೆಲ್ಲ ಕೊಡ್ರಿ ಅವ್ರಕ, ಅವರೆಲ್ಲ ಮಾಡಿಕೊಡ್ತಾರೆ ಆಯಿತಾ? ಹ್ಞೂ ಸರಿನೇ ಅಮ್ಮಯ್ಯ ಆಯಿತು. ಸ್ವಾಮಿಗಳೇ ಇವರೇ ನೋಡ್ರಿ ಲಕ್ಷ್ಮಕ್ಕ, ಆಮೇಲೆ ಅವ್ರ ಸೊಸೆ ವೀಣಾ ಅಂತ. ಪಾಪ ಇವ್ರ ಮನೆ ಮುಂದೆನೇ ಯಾರೋ ಮಾಟ ಮಾಡಿಸ್ಬಿಟ್ಟವ್ರೆ, ಅದೇನೋ ಪರಿಹಾರ ನೋಡ್ರಿ ಮಾಡಿಕೊಡ್ರಿ ಪಾಪ.
ಏನಮ್ಮ ಲಕ್ಷ್ಮಮ್ಮ, ಏನಮ್ಮ ಸಮಾಚಾರ?
ಅಯ್ಯೋ ಸ್ವಾಮಿಗಳೇ ಏನು ಅಂತ ಹೇಳಿ, ಯಾವಳ ಹಾಲದ್ ನೋಡಿ ನಮ್ಮ ಮನೆ ಮುಂದೆ ಮಾಟ ಮಾಡಿಸ್ಬಿಟ್ಟವಳೆ. ಅವಳು ಅದೇನು ಮಾಡ್ಸೋಳು ಅದು ಅವಳಿಗೆ ತಿರ್ಗ್ಸಾಕ್ಬೇಕು, ಹಂಗೆ ಮಾಡಿಕೊಡ್ರಿ ಹೇಳ್ತೀನಿ.
ಹ್ಞೂ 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 ಸರಿ ಸರಿ ಸರಿ. ಹ್ಞೂ ಓಂ ಭೀಮ್ ಪಟ್, ಓಂ ಭೀಮ್ ಪಟ್, ಓಂ ಭೀಮ್ ಪಟ್. ಹ್ಞೂ ನೋಡಮ್ಮ, ಮಾಟ ಮಾಡಿಸಿರೋದು ನಿಜ. ಒಂದು ಹೆಂಗ್ಸ್ ಮಾಡ್ಸವಳೆ. ನೀವು ಚೆನ್ನಾಗಿ ಉದ್ಧಾರ ಆಗ್ತಾ ಇರೋದು ನೋಡಿ, ಅದು ಉದ್ಧಾರ ಆಗಬಾರ್ದು, ಎಲ್ಲ ಹಾಳಾಗೋಗ್ಬೇಕು, ದಿಕ್ಕಾಪಾಲಾಗೋಗ್ಬೇಕು ಅಂತ ಮಾಡ್ಸೋರಮ್ಮ.
ಅಯ್ಯೋ ಅವಳ ಮಕ ಮುಚ್ಚ, ಅವಳ ಕೈ ಕರಿ ನಗರ ಕಚ್ಚ, ಅವಳಿಗೆ ಏನು ಬಂದಿರೋದು? ನಾವು ಏನು ಮಾಡಿದೀವಿ ಯಾವಳಕ? ಅವಳಿಗೇನೋ ನಂಗೆ ಸಿಗಬೇಕು, ಅಲ್ಲೇ ಚಜ್ಬಿಟ್ಟು ಬಜ್ಜಿ ಮಾಡಾಕ್ಬಿಡ್ತೀನಿ. ಎಲ್ಲ ಇವಳ ನನಗೆ ಬಾಯಿಗೆ ಬಂದಂಗೆ ಬೈತಾಳಲ್ಲ. ಸ್ವಾಮಿಗಳೇ ಒಂದು ಮನೆ ನೆಮ್ಮದಿನೇ ಹಾಳು ಮಾಡಿ ಹಾಕ್ಬಿಟ್ಟವ್ರೆ. ಹ್ಞೂ ಅವ್ರು ಯಾರು ಏನೇನು ಮಾಡ್ಸೋರೋ ಅದೆಲ್ಲ ಅವ್ರಿಗೆ ಡಬಲ್ ಆಗಲಿ ಅಂತ ನೀವು ಮಾಡಿಕೊಡ್ರಿ ನಮ್ಕ. ಹಾಂ ಹಾಂ ಲಕ್ಷ್ಮಕ್ಕ, ಹಾಂ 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 ನಂಗೆ ಹೇಳ್ತಾ ಇದೀಯಾ ಬತ್ತಿ? ಏ ಲಕ್ಷ್ಮಕ್ಕ, ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಇಕ್ಕು. ಹ್ಞೂ ಹ್ಞೂ ಇಕ್ತೀನಿ ಇಕ್ತೀನಿ. ತಗೊಳ್ಳಿ ಸ್ವಾಮಿಗಳೇ, ಹಂಗೆ ಕಾಸು ಇಕ್ಬಿಡು. ತಗೊಳ್ಳಿ ಸ್ವಾಮಿಗಳೇ, ಜಯಮ್ಮ 20,000 ಥರ ಕೇಳಿದ್ಲು, ತಗೊಂಬಂದಿದ್ದೀವಿ, ಏನೋ ಒಂದು ಪರಿಹಾರ ಮಾಡಿಕೊಡ್ರಿ.
ಹಾಂ ಹಾಂ ನನಗೂ ಅದೇ ಬೇಕಾಗಿರೋದು.
ಸ್ವಾಮಿಗಳೇ, ನಮ್ಮ ಲಕ್ಷ್ಮಕ್ಕ ಪಾಪ 20,000 ಎಲ್ಲ ಅಡ್ಜಸ್ಟ್ ಮಾಡ್ಕೊಂಬಂದು ಕೊಟ್ಟವಳೆ. ಹ್ಞೂ ಅವಳ್ಕ ಚೆನ್ನಾಗಿ ಪರಿಹಾರ ಮಾಡಿಕೊಡ್ರಿ.
ನೋಡಮ್ಮ ಜಯಮ್ಮ, ಮಾಟ ಆಗಿರೋದಂತೂ ನಿಜ. 4 ನಿಂಬೆಹಣ್ಣು ಕೊಡ್ತೀನಿ. ಒಂದು ನಿಂಬೆಹಣ್ಣು ಮನೆಗೆಲ್ಲ ನುಡಿಸ್ಬಿಟ್ಟು ತುಣೀರಿ, ಇನ್ನೊಂದು 2 ನಿಂಬೆಹಣ್ಣು ಮನೆಯವರೆಲ್ಲ ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಇನ್ನೊಂದು ನಿಂಬೆಹಣ್ಣು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಿರಿ. ಯಾರ್ಯಾರು ಏನೇನು ಮಾಡ್ಸಿರ್ತಾರೋ ಅದಕ್ಕೆ ಅವ್ರಿಗೆ ರಿವರ್ಸ್ ಆಗ್ತದೆ, ಆಯಿತಾ?
ಹಾಂ ಹಾಂ ಅಷ್ಟು ಮಾಡಿಬಿಟ್ಟು ಪುಣ್ಯ ಕಟ್ಕೊಳ್ಳಿ ಸ್ವಾಮಿಗಳೇ. ಮತ್ತು ನಮ್ಗೆ ಯಾವ ತೊಂದರೆನೂ ಆಗಲ್ಲಲ್ಲ ಸ್ವಾಮಿಗಳೇ?
ಏನೂ ತೊಂದರೆ ಇಲ್ಲಮ್ಮ, ನಾನು ಇದ್ದೀನಿ ಹೋಗ್ರಿ.
ಏ ಲಕ್ಷ್ಮಕ್ಕ, ಸ್ವಾಮಿಗಳು ಒಂದು ಸಲ ಹೇಳಿದ್ರೆ 100 ಸಲ ಹೇಳ್ದಂಗೆ. ನೀವು ಅಮೂಲ್ಯನಾಗಿಟ್ರೆ ನಾನೇನಂತ ಇನ್ನೊಂದ್ಕಿಂತ ಮಾತಾಡ್ಕೊಂಬತ್ತೀನಿ. ಹ್ಞೂ ಅಮ್ಮಯ್ಯ, ಸರಿಗ ಮಾತಾಡ್ಕೊಂಬ ಆಯ್ತಾ? ಹ್ಞೂ ನೀವು ಹೋಗ್ರಿ. ನೋಡ್ದ ಸ್ವಾಮಿಗಳೇ ಹೆಂಗೆ 20,000 ಬಂತು, ಕೊಡ್ರಿ ಅದ್ರಲ್ಲಿ 10,000.
ಹೋಗಮ್ಮೋ, ನಾನ್ಯಾಕೆ 10,000 ಕೊಡಲಿ? ತಗ 5,000, ನಾನು ಕೊಡೋದೇ 5,000, ಬೇಕಾದ್ರೆ ತಗ, ಬ್ಯಾರ್ದಾದ್ರೆ ಬಿಡು.
ಯೋ ಯಾಕಯ್ಯ ಹೆಂಗೈತಯ್ಯ ಮೈಕ? ನಾನೇನೋ ನೊಣ ಹೊಡಿತಿದ್ಯಲ್ಲ ಅಂತ ಹೇಳ್ಬಿಟ್ಟು ಗಿರಾಕಿ ಹಿಡ್ಕೊಟ್ರೆ ನನ್ಗೆ ಹೇಳ್ತೀಯ. ಇವಾಗ ನೀನೇನು ಹೇಳಿದ್ದೆ, ಏನು ಬಂದರು ಅದ್ರಲ್ಲಿ ಅರ್ಧ ಅರ್ಧ ಭಾಗ ಅಂತ ತಾನೆ? ಇವಾಗ ಯಾಕೆ ಹಿಂಗೆ ಮಾಡ್ತಾ ಇದೀಯಾ?
ಮೌ, ಅವರು ನನ್ನ ನಂಬ್ಕಂಡ ದುಡ್ಡು ಕೊಟ್ಟಿರೋದು, ನಿನ್ನ ನಂಬ್ಕಂಡಲ್ಲ, ಆಯಿತಾ?
ನಿನ್ನ ನಂಬ್ಕೊಂಡೆ ಕೊಟ್ಟಿರ್ಬೋದು, ಹಾಂ, ಆದರೆ ಕರ್ಕೊಂಬಂದಿರೋದು ನಾನು ಅವ್ರನ್ನ. ಗಿರಾಕಿ ಸಿಕ್ಬೇಕಲ್ಲ ನಿಂಕ, ನೀನಿಲ್ಲಾಂದ್ರೆ ಇನ್ನೊಬ್ನ ತೋತಾರೆ. ನಿಂತಕ್ಕೆ ಏನು ಕರ್ಕೊಂಬಂದು ಹೇಳು? ಹಾಂ, ನಂಗೂ ಅರ್ಧ ಬರ್ತದಂತಾನೆ. ಅದೇ ಈ ಜಯಮ್ಮ ಅಪ್ಪನ ಹತ್ರ ಅವಾಗಿಂದ ಗುಸು ಗುಸು ಪಿಸು ಪಿಸ ಅಂತವಳೆ, ಏನಿರ್ಬೋದತ್ತೆ? ಹ್ಞೂನೇ ಮೇಡಮ್ಮ, ನನಗೂ ಅವಾಗಿಂದ ಅದೇ ಡೌಟ್. ಬಾ ಹಿಂದ್ಗಡೆಯಿಂದ ನಿಧಾನಕ್ಕೆ ಹೋಗಿ ಕೇಳಿಸ್ಕೊಳಣ. ನೋಡಯ್ಯ, ನಂಗೆ ಇದ್ರಲ್ಲಿ ಅರ್ಧ ಭಾಗ ಕೊಟ್ಟರೆ ಸರಿ, ಇಲ್ಲಾಂದರೆ ಅಷ್ಟೇ. ಆಮೇಲೆ ನಾನು ರಾತ್ರಿ 12 ಗಂಟೆನಾಗ ಹೋಗ್ಬಿಟ್ಟು ಕಷ್ಟಪಟ್ಟು ಅವ್ರ ಮನೆ ಮುಂದೆ ರಂಗೋಲಿ ಗೊಂಬೆ ಎಲ್ಲ ಇಟ್ಬಿಟ್ಟು ಬಂದರೆ, ಹಾಂ ಇಲ್ಲಿ ತನಕ ನಾನು ಬೇರೆ ಕರ್ಕೊಂಬಂದರೆ ನನ್ನ ಕೆಲ್ಸಗಳೆಲ್ಲ ಬಿಟ್ಬಿಟ್ಟು 5,000 ಕೊಡ್ತಾನಂತೆ, 5,000. ಹಾಂ, ಮರ್ಯಾದಿಂದ ನಂಗೆ ಅರ್ಧ ಭಾಗ ನಿಂಗೆ ಅರ್ಧ ಭಾಗ ಬಂದ್ಬಿಡ್ಬೇಕು ಇವಾಗ. ಇವಳ ನೋಡ್ದೆ ಇವಳನ್ನ ಏನತ್ತ ಇದು, ಈ ಜಯಮ್ನೆ ಅಂತಲ್ಲತ್ತೆ ಮಾಟ ಮಾಡ್ತಿರೋದು ನಮ್ಮ ಮನೆ ಮುಂದೆ. ಏ ಅದು ಮಾಟ ಮಾಡ್ತಿರೋದಲ್ವೇ, ದುಡ್ಡು ಕಿತ್ಕೊಳಕ್ ಅವಳು ಹಾಕಿರೋದು ಡ್ರಾಮಾ ಅದು. ಇರು, ಇನ್ನೂ ಏನೇನು ಮಾತಾಡ್ತಾರೆ ಕೇಳಿಸ್ಕೊಳಣ. ನೋಡಯ್ಯ, ಇವಾಗ ನಂಗೂ ಬೇಡ ನಿಂಗೂ ಬೇಡ. ಹಾಂ, ನಿಂಗೆ 10,000 ನಂಗೆ 10,000. ಹಾಂ, ಮರ್ಯಾದಿಂದ ಕೊಟ್ಟರೆ ಸರಿ.
ಆಗಲ್ಲಮ್ಮ, ಕೊಡಲ್ಲ ಅಂದಮೇಲೆ ಕೊಡಲ್ಲ ಅಷ್ಟೇ. ಬೇಕಾದರೆ ಕೊಡೋದೇ 5,000 ತಕ, ಬೇಕಾದ್ರೆ ತಕ, ಬ್ಯಾಡ್ದಾದ್ರೆ ಬಿಡು.
ನಾನು ಆ ಗೂಗಲ್ನೆಲ್ಲ ಕರ್ಕೊಂಬಂದು ನಿಂಗೆ ಕೊಡ್ಸಿದ್ನಲ್ಲ, ನನ್ನ ತಪ್ಪದು. ಹ್ಞೂನೇ ಜಯಮ್ಮ, ನಾವು ಆ ಗೂಗುಗ್ಲೆ. ಲಕ್ಷ್ಮಕ್ಕ ಯಾವಾಗ ಬಂದೆ? ಆ ಮೂಲೆನಾಗ ಇರ್ರಿ ಅಂತ ಹೇಳಿದ್ನಲ್ಲ. ಹ್ಞೂ, ಸರಿಯಾಗಿ ಮೂಲೆನ ಕೂರ್ಸಿದ್ಯಲ್ಲ ನಮ್ಮಿಬ್ರು. ಏ ಅದು ಪಾಪ ಲಕ್ಷ್ಮಕ್ಕನು ಕಷ್ಟಗಳೇ. ಹ್ಞೂ, 10,000 ಅವಳಿಗೆ ವಾಪಸ್ ಕೊಡಕ ಕೊಡು ಅಂತ ಕೇಳ್ತಾ ಇದ್ನಿ. ಲೇ ಜಯಮ್ಮ, ನಾವು ಎಲ್ಲ ಕೇಳಿಸ್ಕೊಂಡ್ವಿ, ಮಾತು ಮರ್ಸ್ಬೇಡ ಇವಾಗ. ಇದೆಲ್ಲ ಮಾಡಕ್ ನೀನೇ ಬೇಕಿತ್ತೇನೆ ಅಕ್ಕಪಕ್ಕದ ಮನೆನಾಗ ಇತ್ಕೊಂಡು? ಏ ಅದು ಹಂಗಲ್ಲ, ನಮಗ್ ಮಾಡ್ದಂಗೆ ಇನ್ನೆಷ್ಟು ಜನಕ್ಕೆ ಮೋಸ ಮಾಡಿದ್ಯಾ ನೀನು? ಅಯ್ಯೋ ಲಕ್ಷ್ಮಕ್ಕ, ತಪ್ಪಾಯ್ತು, ಕ್ಷಮಿಸ್ಬಿಡು. ಏನೋ ದುಡ್ಡಿನ ಆಸೆಗೆ ಬಿದ್ಬಿಟ್ಟು ಹಿಂಗೆ ಮಾಡ್ಬಿಟ್ನಿ. ದುಡ್ಡಿಂದು ಆಸೆ ಇರಬೇಕು, ದುರಾಸೆ ಇರಬಾರ್ದು, ಆಯ್ತಾ? ಇನ್ನೊಂದ್ಕಿತ ನೀನು ಯಾರನ್ನ ನಂಬ್ತಾರೇನೆ? ಯೋ ಯಾರಯ್ಯ ನೀನು, ಯಾವ ಊರಯ್ಯ ನಿಂದು?
ಅಯ್ಯೋ, ನಾನು ಪಕ್ಕದೂರನಮ್ಮ. ಯಮ್ಮನ್ ಬಂದ್ಬಿಟ್ಟು ನಾನು ಗಿರಾಕಿಗಳನ್ನ ಹಿಡ್ಕೊಡ್ತೀನಿ, ಶಾಸ್ತ್ರ ಹೇಳು, ನಾನು ಏನಾನ ಮಾಡ್ತೀನಿ, ಅದರಲ್ಲಿ ಬಂದಿದ್ದರಲ್ಲಿ ನಾನು ಕರ್ದ ನಿಂಗೆ ಕರ್ದ ಅಂದ್ಲು. ಏನೋ ದುಡ್ಡಿನ ಆಸೆಗೆ ಒಪ್ಕೊಂಬಿಟ್ಟೆ. ತಗೊಳ್ರಮ್ಮ ನಿಮ್ಮ ದುಡ್ಡು, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಟ್ರಮ್ಮ.
ನೋಡ ಜಯಮ್ಮ, ಇದನ್ನೆಲ್ಲ ಬಂದು ನಿಮ್ಮ ಮನೆನಾಗ ಹೇಳ್ಬೋದು. ಹ್ಞೂ, ಹಾಳಾಗೋದು ನಿಮ್ಮ ಸಂಸಾರನೇ ಆಮೇಲೆ. ಹಾಂ, ಇದೇ ಕೊನೆ. ಇನ್ನೊಂದ್ಕಿತ ಏನಾನ ಮಾಡಿದೆ ಅಂದರೆ ಆಮೇಲೆ ನಾನು ಸುಮ್ಮನೆ ಇರಲ್ಲ ನೋಡು. ಅಯ್ಯೋ ಇಲ್ಲ ಲಕ್ಷ್ಮಕ್ಕ, ಇನ್ನು ಯಾವತ್ತೂ ಹಿಂಗೆ ಮಾಡಲ್ಲ, ತಪ್ಪಾಯ್ತು ಬಿಡು.